ಅರೆ ಅರೆ ತಮ್ಮ, ಓಂ ಶಾಂತಿ. ಆಳವಾದ ಶಾಂತಿಯಲ್ಲಿ ಹೋಗುವ ಅಭ್ಯಾಸ ಮಾಡಿ. ಬುದ್ಧಿಯು ತಂದೆಯ ಕಡೆ ಇದ್ದಾಗ ತಂದೆಯೂ ಸಹ ನಿಮಗೆ ಅಶರೀರಿಯಾಗಲು ಸಕಾಶ ಕೊಡ್ತಾರಂತೆ ತಮ್ಮ. ನಮ್ಮಿಂದ ಲಾಭವಿದೆ ಎಂದಾದರೆ ಶತ್ರು ಕೂಡ ಮಿತ್ರನಾಗುತ್ತಾನೆ. ಅದೇ ನಮ್ಮಿಂದ ನಷ್ಟವಾಗುತ್ತೆ ಅಂತ ಗೊತ್ತಾದರೆ ಮಿತ್ರ ಕೂಡ ಶತ್ರನಾಗುತ್ತಾನೆ ತಮ್ಮ. ಆ ಕಾರಣ ಹುಷಾರಾಗಿರ್ಬೇಕು ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಬಾಬಾ ಹೇಳ್ತಾರೆ, ಸತ್ಯುಗ ಆದಿಯಿಂದ ಹಿಡಿದು ಕಲಿಯುಗದ ಅಂತ್ಯದವರೆಗೆ ನಾವು ಹೇಗೆ ಹೇಗೆ ಪಾತ್ರವನ್ನು ಅಭಿನಯಿಸುತ್ತೇವೆ ಎಂಬುದು ಎಲ್ಲವೂ ಸಾಕ್ಷಾತ್ಕಾರವಾಗಿ ಬಿಡುತ್ತೆ. ನೀವು ಇಡೀ ವಿಶ್ವವನ್ನು ಆದಿಯಿಂದ ಅಂತ್ಯದವರೆಗೆ ಅರಿತುಕೊಂಡು ಬಿಡುತ್ತೀರಿ. ಈ ರೀತಿ ಅರಿಯುವುದನ್ನೇ ಸಾಕ್ಷಾತ್ಕಾರ ಎಂದು ಹೇಳಲಾಗುತ್ತೆ. ಈಗ ನೀವು ತಿಳಿಯುತ್ತೀರಿ, ನಾವು ದೈವಿ ಗುಣವುಳ್ಳ ದೇವತೆಗಳಾಗಿದ್ದೆವು ಮತ್ತೆ ಅಸುರಿ ಗುಣದವರಾಗಿದ್ದೆವು. ಈಗ ಮತ್ತೆ ದೈವಿ ಗುಣವುಳ್ಳ ದೇವತೆಗಳಾಗುತ್ತಿದ್ದೇವೆ. ಈಗ ನಾವು ಹೊಸ ಪ್ರಪಂಚ, ಹೊಸ ಮನೆಗೆ ಹೋಗುತ್ತಿದ್ದೇವೆ. ಓಂ ಶಾಂತಿ. ಮಕ್ಕಳು ನೆನಪಿನ ಯಾತ್ರೆಯಲ್ಲಿ ಕುಳಿತಿದ್ದೀರಿ. ಬೇಹದ್ದಿನ ತಂದೆಯು ಯಾತ್ರೆಯಲ್ಲಿ ಕುಳಿತುಕೊಳ್ಳೋದಿಲ್ಲ. ಕೇವಲ ಅವರು ಮಕ್ಕಳಿಗೆ ಸಕಾಶದ ಸಹಯೋಗವನ್ನು ಕೊಡ್ತಾರೆ. ಅರ್ಥಾತ್ ಈ ಶರೀರವನ್ನ ಮರೆಸುತ್ತಾರೆ. ಮಕ್ಕಳು ಈ ಸ್ಥೂಲ ಶರೀರವನ್ನ ಮರೆಯಲೆಂದು ತಂದೆಯ ಸಹಯೋಗ ಸಿಗುತ್ತೆ. ಆತ್ಮಗಳಿಗೆ ಸಕಾಶ ಕೊಡುತ್ತಾರೆ. ಯಾಕೆಂದ್ರೆ ತಂದೆಯು ನೋಡುವುದೇ ಆತ್ಮಗಳ ಕಡೆ. ನೀವು ಪ್ರತಿಯೊಬ್ಬರ ಬುದ್ಧಿಯು ತಂದೆಯ ಕಡೆ ಹೋಗುತ್ತೆ.
ನಾವು ಮಕ್ಕಳು ತಿಳ್ಕೊಂಡಿದ್ದೀವಿ, ನೀರು ಸ್ನಾನಕ್ಕಾಗಿ ಇದೆ. ಈ ಸ್ಥೂಲ ನೀರು ಎಂದೂ ಪಾವನರನ್ನಾಗಿ ಮಾಡುವುದಕ್ಕೆ ಸಾಧ್ಯವಿಲ್ಲ. ಆದರೆ ಅವರ ಭಾವನೆಗೆ ಫಲ ಸಿಗುತ್ತೆ ಎಂದಲ್ಲ. ಭಕ್ತಿ ಮಾರ್ಗದಲ್ಲಿ ಅದರ ಮಹತ್ವವನ್ನಿಟ್ಟಿದ್ದಾರೆ. ಇವೆಲ್ಲ ಮಾತುಗಳಿಗೆ ಅಂಧಶ್ರದ್ಧೆ ಎಂದು ಹೇಳಲಾಗುತ್ತದೆ. ಇಂತಹ ಅಂಧಶ್ರದ್ಧೆಯನ್ನು ಇಟ್ಟುಕೊಳ್ಳುತ್ತಾ ಇಟ್ಟುಕೊಳ್ಳುತ್ತಾ ಮನುಷ್ಯರಿಗೆ ಕುರುಡರ ಮಕ್ಕಳ ಕುರುಡರೆಂದು ಬಿರುದು ಸಿಕ್ಕಿಬಿಡುತ್ತದೆ. ಭಗವಾನು ವಾಚ ಇದೆ ಅಲ್ಲವೇ? ಅಂಧರು ಮತ್ತು ಕಣ್ಣು ಇರುವವರು ಯಾರು ಎಂಬುದೂ ಸಹ ನಾವು ತಿಳ್ಕೊಂಡಿದ್ದೀವಿ. ಈಗ ಇಡೀ ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನು ತಂದೆಯ ಮೂಲಕ ಅರ್ಥ ಮಾಡ್ಕೊಂಡಿದ್ದೀವಿ. ತಂದೆಯನ್ನ ಅರ್ತಿದ್ದೀವಿ ಅಂದ ಮೇಲೆ ಸೃಷ್ಟಿಯ ಆದಿ ಮಧ್ಯ ಅಂತ್ಯ ಮತ್ತು ಅದರ ಆಯಸ್ಸನ್ನು ಅರ್ಥ ಮಾಡ್ಕೊಂಡಿದ್ದೀವಿ. ಒಂದೊಂದು ವಿಚಾರದ ಬಗ್ಗೆ ವಿಚಾರ ಸಾಗರ ಮಂಥನ ಮಾಡಿ ತಮಗೆ ತಾವೇ ನಿರ್ಣಯ ತೆಗೆದುಕೊಳ್ಳಬೇಕು. ಭಕ್ತಿ ಮತ್ತು ಜ್ಞಾನದ ವ್ಯತ್ಯಾಸವಿದೆ. ಜ್ಞಾನ ಸಂಪೂರ್ಣ ಭಿನ್ನ. ಈ ಜ್ಞಾನ ಪ್ರಸಿದ್ಧವಾಗಿದೆ, ರಾಜಯೋಗದ ವಿದ್ಯೆಯಾಗಿದೆ. ಮಕ್ಕಳು ಸಹ ಇದನ್ನ ತಿಳ್ಕೊಂಡಿದ್ದೀವಿ. ದೇವತೆಗಳು ಸಂಪೂರ್ಣ ನಿರ್ವಿಕಾರಿಗಳಾಗಿದ್ರು ಅಂತ ಬಾಬಾ ಹೇಳ್ತಾರೆ ತಮ್ಮ. ಜೀವನ ಅನ್ನೋದು ಪೈಪೋಟಿಯಲ್ಲ. ನಮ್ಮ ಬದುಕನ್ನು ನಾವೇ ಅನುಭವಿಸುತ್ತಾ ಖುಷಿ ಪಡಬೇಕೇ ವಿನಃ ಇನ್ನೊಬ್ಬರಿಗೆ ಹೋಲಿಸಿಕೊಂಡು ಇರುವ ಸುಖ ಕಳೆದುಕೊಳ್ಳಬಾರ್ದಂತೆ ತಮ್ಮ.
ಬಾಬಾ ಹೇಳ್ತಾರೆ, ಯಾರೂ ಸಹ ಹಿಂತಿರುಗಿ ಹೋಗಲು ಸಾಧ್ಯವಿಲ್ಲ. ಭಲೆ ಯಾರೇ ಎಷ್ಟೇ ಪರಿಶ್ರಮ ಪಡಲಿ, ಯಾವಾಗ ನಾಟಕ ಮುಕ್ತಾಯವಾಗುತ್ತದೆಯೋ ಆಗ ಎಲ್ಲ ಪಾತ್ರಧಾರಿಗಳು ಒಟ್ಟಿಗೆ ಸೇರುತ್ತಾರೆ. ರಚಯಿತ ಮುಖ್ಯ ಪಾತ್ರಧಾರಿಗಳು ಸಹ ಎದ್ದು ನಿಲ್ಲುತ್ತಾರೆ. ಈಗ ಈ ನಾಟಕ ಮುಕ್ತಾಯವಾಗುತ್ತದೆ ಎಂದು ಮಕ್ಕಳಿಗೆ ಗೊತ್ತಿದೆ. ಈ ಮಾತುಗಳನ್ನು ಯಾವುದೇ ಸಾಧು ಸಂತ ಮೊದಲಾದವರು ಅರಿತುಕೊಳ್ಳುವುದಿಲ್ಲ. ಈ ಆತ್ಮದ ಜ್ಞಾನವು ಯಾರಿಗೂ ಇಲ್ಲ. ಪರಮಾತ್ಮ ತಂದೆಯು ಇಲ್ಲಿ ಒಂದೇ ಬಾರಿ ಬಂದಿದ್ದಾರೆ, ಮತ್ತೆಲ್ಲರೂ ಇಲ್ಲಿ ಪಾತ್ರವನ್ನು ಅಭಿನಯಿಸಲೇಬೇಕಾಗಿದೆ. ವೃದ್ಧಿಯಾಗುತ್ತಾ ಇರುತ್ತದೆ ಅಲ್ವಾ? ಆತ್ಮಗಳೆಲ್ಲರೂ ಎಲ್ಲಿಂದ ಬಂದರು? ಒಂದು ವೇಳೆ ಯಾರಾದರೂ ಹಿಂತಿರುಗಿ ಹೋಗುವಂತಿದ್ದರೆ ಮತ್ತೆ ಅದೇ ಸಂಪ್ರದಾಯವಾಗಿ ಬಿಡ್ತಾರೆ. ಅಂದರೆ ಒಬ್ಬರು ಬಂದರು ಇನ್ನೊಬ್ಬರು ಹೋದರು, ಮತ್ತೆ ಅಲ್ಲಿ ಪುನರ್ಜನ್ಮವೆಂದು ಹೇಳುವುದಕ್ಕೆ ಆಗೋದಿಲ್ಲ. ಪುನರ್ಜನ್ಮವಂತೂ ಪ್ರಾರಂಭದಿಂದಲೇ ನಡೆದು ಬರುತ್ತೆ. ಮೊದಲ ನಂಬರಿನಲ್ಲಿ ಈ ಲಕ್ಷ್ಮೀನಾರಾಯಣರಾಗಿದ್ದಾರೆ. ಪುನರ್ಜನ್ಮವನ್ನು ತೆಗೆದುಕೊಳ್ಳುತ್ತಾ ಯಾವಾಗ ಅಂತ್ಯದಲ್ಲಿ ಬಂದು ಬಿಡುತ್ತಾರೆ, ಆಗ ಮತ್ತೆ ಮೊದಲ ನಂಬರಿಗೆ ಹೋಗಬೇಕಾಗತ್ತೆ.
ನಮ್ಮ ಬುದ್ಧಿಯು ಈಗ ಸ್ವಚ್ಛವಾಗುತ್ತದೆ, ಮತ್ತೆ ಕೊಳಕಾಗುತ್ತದೆ. ಪವಿತ್ರತೆ ಮತ್ತು ಅಪವಿತ್ರತೆಯ ಅಂತರವೂ ತಿಳ್ಕೊಂಡಿದ್ದೀವಿ. ಅಪವಿತ್ರ ಆತ್ಮ ಹಿಂತಿರುಗಿ ಹೋಗುವುದಕ್ಕೆ ಸಾಧ್ಯವಿಲ್ಲ. ಈಗ ಅಪವಿತ್ರರಿಂದ ಪವಿತ್ರರಾಗುವುದಕ್ಕಾಗಿ ಕೂಗುತ್ತಿರುತ್ತಾರೆ. ಇದು ನಾಟಕದಲ್ಲಿ ನಿಗದಿಯಾಗಿದೆಯಂತೆ ತಮ್ಮ. ಈಗ ನಮಗೆ ಗೊತ್ತಿದೆ, ಇದು ಸಂಗಮಯುಗ. ತಂದೆ ಒಂದೇ ಬಾರಿ ಕರೆದುಕೊಂಡು ಹೋಗುವುದಕ್ಕೆ ಬರ್ತಾರೆ. ಎಲ್ಲರೂ ಹೊಸ ಪ್ರಪಂಚದಲ್ಲಿ ಹೋಗೋದಿಲ್ಲ. ಯಾರ ಪಾತ್ರವಿಲ್ಲವೋ ಅವರು ಶಾಂತಿಧಾಮದಲ್ಲಿರ್ತಾರೆ. ಆ ಕಾರಣ ಚಿತ್ರಗಳಲ್ಲೂ ತೋರಿಸ್ತಾರೆ. ಬಾಕಿ ಅನ್ಯ ಯಾವುದೆಲ್ಲ ಚಿತ್ರಗಳಿದೆ ಅವು ಭಕ್ತಿ ಮಾರ್ಗವಾಗಿದೆ, ಇದು ಜ್ಞಾನ ಮಾರ್ಗವಾಗಿದೆ. ಇದರಿಂದ ಸೃಷ್ಟಿ ಚಕ್ರ ಹೇಗೆ ತಿರುಗುತ್ತೆ, ನಾವು ಹೇಗೆ ಕೆಳಗಿಳಿಯುತ್ತೇವೆ, ಹದಿನಾರು ಕಲೆಯಿಂದ ಹನ್ನೆರಡು ಕಲೆಗೆ ಬರ್ತೀವಿ ಎಂಬುದನ್ನು ತಿಳಿಸಲಾಗತ್ತೆ. ಈಗಂತೂ ಯಾವುದೇ ಕಲೆಗಳು ಉಳಿದಿಲ್ಲ. ನಂಬರ್ ವಾರಂತೂ ಇದೆ. ಪಾತ್ರಧಾರಿಗಳು ಸಹ ನಂಬರ್ ವಾರ್ ಆಗಿರುತ್ತಾರೆ. ಕೆಲವರ ಸಂಬಳ ಒಂದು ಸಾವಿರ, ಕೆಲವರದ್ದು ಒಂದು ಸಾವಿರದ ಐನೂರು, ನೂರು ರೂಗಳು ಎಷ್ಟೊಂದು ಅಂತರವಾಯಿತು. ವಿದ್ಯೆಯಲ್ಲೂ ಸಹ ಎಷ್ಟೊಂದು ರಾತ್ರಿ ಹಗಲಿನ ಅಂತರವಿದೆ ಅಂತ ಬಾಬಾ ತಿಳಿಸ್ತಾರೆ ತಮ್ಮ. ಪ್ರಾರ್ಥನೆ ಫಲಿಸುತ್ತೆ ಅನ್ನುವುದು ಎಷ್ಟು ಸತ್ಯವೋ, ಶಾಪವು ಫಲಿಸುತ್ತೆ ಅನ್ನುವುದು ಅಷ್ಟೇ ಸತ್ಯ. ದಯವಿಟ್ಟು ಯಾರಿಗೂ ನೋವು ನೀಡುವ ಮುನ್ನ ಒಂದೇ ಒಂದು ಬಾರಿ ಆ ನೋವಿನ ಬಗ್ಗೆ ಯೋಚಿಸ್ಬೇಕಂತೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ವಿಜ್ಞಾನದ ಇಷ್ಟೆಲ್ಲ ಸಿಡಿಮದ್ದುಗಳು ತಯಾರಾಗಿವೆ ಅಂದ ಮೇಲೆ ತಿಳಿಯಬೇಕು, ಇದರಿಂದ ಅವಶ್ಯವಾಗಿ ವಿನಾಶವಾಗುತ್ತೆ. ಹೊಸ ಪ್ರಪಂಚದಲ್ಲಿ ಕೆಲವರೇ ಬರುತ್ತಾರೆ, ಉಳಿದೆಲ್ಲರೂ ಮುಕ್ತಿಧಾಮಕ್ಕೆ ಹೊರಟು ಹೋಗ್ತಾರೆ. ಜೀವನ್ ಮುಕ್ತಿಗೆ ವಿದ್ಯೆಯ ಶಕ್ತಿಯಿಂದ ಬರುತ್ತಾರೆ. ನೀವು ಅಡೋಲ ಅಟಲ ಅಖಂಡ ರಾಜ್ಯ ಮಾಡುತ್ತೀರಿ. ಇಲ್ಲಂತೂ ನೋಡಿ, ಎಲ್ಲ ಖಂಡಗಳು ತುಂಡು ತುಂಡಾಗಿವೆ. ತಂದೆಯು ನಿಮ್ಮನ್ನ ಅಖಂಡ ಅಟಲ ಇಡೀ ವಿಶ್ವದ ರಾಜಧಾನಿಯ ಮಾಲೀಕರನ್ನಾಗಿ ಮಾಡುತ್ತಾರೆ. ಬೇಹದ್ದಿನ ತಂದೆಯ ಆಸ್ತಿಯು ಬೇಹದ್ದಿನ ರಾಜ್ಯ ಭಾಗ್ಯವಾಗಿದೆ. ಈ ಆಸ್ತಿಯು ಯಾವಾಗ ಮತ್ತು ಯಾರು ಕೊಟ್ಟರು ಇದು ಯಾರ ಬುದ್ಧಿಯಲ್ಲಿಯೂ ಬರೋದಿಲ್ಲ. ಕೇವಲ ನಿಮಗೆ ಮಾತ್ರ ಗೊತ್ತಿದೆ. ಆತ್ಮಕ್ಕೆ ಜ್ಞಾನದ ಮೂರನೆಯ ನೇತ್ರ ಸಿಕ್ಕಿದೆ. ಆತ್ಮವು ಜ್ಞಾನ ಸ್ವರೂಪವಾಗುತ್ತದೆ. ಅದು ಸಹ ಜ್ಞಾನ ಸಾಗರ ತಂದೆಯಿಂದಲೇ ಆಗಬೇಕು. ತಂದೆಯೇ ಬಂದು ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಕೊಡುತ್ತಾರೆ. ಇದು ತಂದೆಯೇ ಬಂದು ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಕೊಡುತ್ತಿದ್ದಾರೆ. ಇದು ಕೇವಲ ಸೆಕೆಂಡಿನ ಮಾತಾಗಿದೆ.
ತಂದೆಯು ಬರುವುದೇ ಪತಿತರನ್ನು ಪಾವನ ಮಾಡುವುದಕ್ಕೆ. ಈ ದೇವಿ ದೇವತಾ ಮನೆತನದವರೇ ಪೂರ್ಣ ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಳ್ಳುತ್ತಾರೆಂದು ಪ್ರಪಂಚದಲ್ಲಿರುವವರಿಗೆ ಗೊತ್ತಿಲ್ಲ. ಪಾವನರು ಆಗುತ್ತೀರಿ, ಪತಿತರು ಆಗುತ್ತೀರಿ, ಇದು ಯಾರ ಬುದ್ಧಿಯಲ್ಲಿಯೂ ಇಲ್ಲ. ಈಗ ಇವಂತೂ ಜಡಚಿತ್ರಗಳಾಗಿವೆ. ನಿಖರವಾಗಿ ದೇವತೆಗಳ ಭಾವಚಿತ್ರಗಳನ್ನಂತೂ ತೆಗೆಯಲು ಸಾಧ್ಯವಿಲ್ಲ. ಅವರು ಸ್ವಾಭಾವಿಕ ಸೌಂದರ್ಯವುಳ್ಳವರಾಗಿರುತ್ತಾರೆ. ಪವಿತ್ರ ಪ್ರಕೃತಿಯಿಂದ ಶರೀರವೂ ಪವಿತ್ರವಾಗಿರುತ್ತದೆ. ಇಲ್ಲಂತೂ ಅಪವಿತ್ರವಾಗಿದೆ. ಈ ರಂಗು ರಂಗಿನ ಪ್ರಪಂಚವು ಸತ್ಯಯುಗದಲ್ಲಿರುವುದಿಲ್ಲ. ಕೃಷ್ಣನಿಗೆ ಶ್ಯಾಮ ಸುಂದರನೆಂದು ಹೇಳಲಾಗುತ್ತದೆ. ಸತ್ಯಯುಗದಲ್ಲಿ ಕೃಷ್ಣನು ಸುಂದರನಾಗಿರುತ್ತಾನೆ, ಕಲಿಯುಗದಲ್ಲಿ ಶ್ಯಾಮನಾಗಿದ್ದಾನೆ. ಸತ್ಯಯುಗದಿಂದ ಕಲಿಯುಗಕ್ಕೆ ಹೇಗೆ ಬರುತ್ತಾರೆಂದು ನಿಮಗೆ ಮೊದಲಿನಿಂದ ಹಿಡಿದು ಪೂರ್ಣವಾಗಿ ತಿಳಿದಿದೆ. ಕೃಷ್ಣನಂತೂ ಗರ್ಭದಿಂದ ಹೊರಬಂದನು, ಹೆಸರು ಸಿಕ್ಕಿತು, ಹೆಸರಂತೂ ಅವಶ್ಯವಾಗಿ ಬೇಕಲ್ಲವೇ? ಆದ್ದರಿಂದ ಕೃಷ್ಣನ ಆತ್ಮವು ಸುಂದರವಾಗಿತ್ತು, ಮತ್ತೆ ಶ್ಯಾಮ ಆಯಿತು. ಆದ್ದರಿಂದ ಶ್ಯಾಮ ಮತ್ತು ಸುಂದರನೆಂದು ಹೇಳಲಾಗುತ್ತದೆ. ಅವರ ಜನ್ಮಪತ್ರಿಯು ಸಿಕ್ಕಿಬಿಟ್ಟಿತೆಂದರೆ ಪೂರ್ಣ ಚಕ್ರವೇ ಸಿಕ್ಕಿಬಿಟ್ಟಿತು ಅಂತ ಬಾಬಾ ಹೇಳ್ತಿದ್ದಾರೆ. ತಮ್ಮ ಜೀವನದಲ್ಲಿ ಆದಷ್ಟು ಸಂತೋಷವಾಗಿರಲು ಪ್ರಯತ್ನಿಸಿ. ಇನ್ನೂ ಎಷ್ಟು ಸಮಯ ಉಳಿದಿದೆ ಎಂದು ಯಾರಿಗೂ ಗೊತ್ತಿಲ್ಲ. ಕಾ ಎಲ್ಲರೂ ಕಾಲದ ಕೈಗೊಂಬೆಗಳು.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ಧಾರಣೆಗಾಗಿ ಹೇಳ್ತಿದ್ದಾರೆ. ತಮ್ಮ ಎಲ್ಲ ಲೆಕ್ಕಾಚಾರವನ್ನು ಸಮಾಪ್ತಿ ಮಾಡಿ ಶಾಂತಿಧಾಮದಲ್ಲಿ ಹೋಗುವ ತಯಾರಿ ಮಾಡಿಕೊಳ್ಬೇಕಾಗಿದೆ. ನೆನಪಿನ ಬಲದಿಂದ ಆತ್ಮವನ್ನ ಸಂಪೂರ್ಣ ಪಾವನ ಮಾಡಿಕೊಳ್ಬೇಕು. ಜ್ಞಾನ ಸಾಗರನ ಜ್ಞಾನವನ್ನ ಸ್ವರೂಪದಲ್ಲಿ ತರಬೇಕು. ವಿಚಾರ ಸಾಗರ ಮಂಥನ ಮಾಡಿ ತಮ್ಮ ನಿರ್ಣಯವನ್ನು ತಾವೇ ತೆಗೆದುಕೊಳ್ಬೇಕು. ಜೀವನ್ ಮುಕ್ತಿಯಲ್ಲಿ ಶ್ರೇಷ್ಠ ಪದವಿಯನ್ನ ಪ್ರಾಪ್ತಿ ಮಾಡಿಕೊಳ್ಳುವ ದೈವಿ ಗುಣಗಳನ್ನ ಧಾರಣೆ ಮಾಡಿಕೊಳ್ಬೇಕು.
ಲೇ ತಮ್ಮ, ಇವತ್ತಿನ ವರದಾನದಲ್ಲಿ ಬಾಬನ ಜೊತೆಯಲ್ಲಿ ಇರುತ್ತಾ ಇರುತ್ತಾ ಅವರ ಸಮಾನ ಆಗುವಂತಹ ಸರ್ವ ಆಕರ್ಷಣೆಗಳ ಪ್ರಭಾವದಿಂದ ಮುಕ್ತ ಭವ.
ಎಲ್ಲಿ ತಂದೆಯ ನೆನಪಿದೆ, ಅರ್ಥಾತ್ ತಂದೆಯ ಜೊತೆ ಇದೆ, ಅಲ್ಲಿ ದೇಹ ಅಭಿಮಾನ ಉತ್ಪನ್ನವಾಗಲು ಸಾಧ್ಯವಿಲ್ಲ. ತಂದೆಯ ಜೊತೆ ಅಥವಾ ಸನಿಹ ಇರುವಂಥವರು ಪ್ರಪಂಚದ ವಿಕಾರಿ ವೈಬ್ರೇಷನ್ ಅಥವಾ ಆಕರ್ಷಣೆಗಳ ಪ್ರಭಾವದಿಂದ ದೂರವಾಗಿ ಬಿಡುವರು. ಈ ರೀತಿ ಜೊತೆ ಇರುವಂಥವರು ಜೊತೆಯಲ್ಲಿ ಇರುತ್ತಾ ಇರುತ್ತಾ ತಂದೆಯ ಸಮಾನರಾಗಿ ಬಿಡುತ್ತಾರೆ. ಹೇಗೆ ತಂದೆ ಶ್ರೇಷ್ಠಾತಿ ಶ್ರೇಷ್ಠರಾಗಿದ್ದಾರೆ, ಹಾಗೆ ಮಕ್ಕಳ ಸ್ಥಿತಿ ಸಹ ಉನ್ನತವಾಗಿ ಬಿಡುವುದು. ಕೆಳಗಿನ ಯಾವುದೇ ಮಾತುಗಳು ಅವರ ಮೇಲೆ ಪ್ರಭಾವ ಬೀರಲು ಸಾಧ್ಯವಿಲ್ಲವಂತೆ. ತಮ್ಮ ಮನಸ್ಸು ಮತ್ತು ಬುದ್ಧಿ ನಿಯಂತ್ರಣದಲ್ಲಿದ್ದಾಗ ಅಶರೀರಿಗಳಾಗುವುದು ಸಹಜವಾಗಿ ಬಿಡುತ್ತಂತೆ. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಾ ಇದೆ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತ ಮರಿಬೇಡಿ. ಓಂ ಶಾಂತಿ.